ಎಲ್ಲಾನು ಡಬ್ಬಕ್ಕೆ ಹಾಕ್ತವೆ, ಹಾಕೊಂಡು ಮಡಿಕಂಡ ಸಾಮಾನ. ಸಾಕಾದ್ವಾ? ಇನ್ನೇನೋ ತರ್ಬೇಕಾಗಿತ್ತು. ಅಯ್ಯೋ, ಎಲ್ಲಾನು ತಂದಿದ್ಯಲ್ಲ ಬಿಡವ, ಇನ್ನೇನು. ಎಲ್ಲಾನು ತಂದಿದ್ಯಲ್ಲ, ಏನ್ ಮಾಡಕ್ ಆ ಪಟ್ಟಿ ತರಕ್ ಹೋದವ? ಸುಮ್ಮನೆ ಕಾಸ ಮಡಿಕಲ್ದಾನೆ ಬಿಟ್ಟು ಅಪ್ಪನ ಯಾಕಂಗ್ ಹೊಟ್ಟೆ ಉರ್ಸಿಯೇ? ಅಯ್ಯೋ ಸಮಾಸು, ಸುಮ್ಮನಿರವ. ನೀನಿಲ್ಲಿ ಹೊಟ್ಟೆಗಿಲ್ದಾನೆ ನಲ್ಲಾಡ್ತಾ ಕುತ್ಕೊಂಡಾಗ ನಾವಲ್ಲಿ ಉಣ್ಕೊ ತಿನ್ಕೊ ಚೆನ್ನಾಗಿರಕ್ಕಲ್ಲ ಮಗಳೇ. ಅಯ್ಯೋ, ಮಾಡು ಬಂಗವ, ಸುಮ್ಮನಿರು ಆಯ್ತು. ಎಲ್ಗೋಯ್ತು ನಿನ್ ಗಂಡ? ಕೆಲ್ಸಕ್ಕೆ ಹೋದ್ರು ಕಣವ. ಓಲಿ ಓಲಿ ಓಲಿ, ಸುಮ್ಮನಿರ್ ಮಗ, ಬೇಡ ಗಿಡ ಅನ್ಬೇಡ ನೀನು. ಆಗೆಲ್ಲ ಗೇಯ ಹೊತ್ನಲ್ಲಿ ಗೇಯ್ನಿಲ್ಲ, ಈಗ ಇವನ್ಗೆ ಬದುಕು ಬಾಳು ಎರ್ತಿ ಮಕ್ಕಳು ಅಂತ ಈಗ ನಿಗೋಣೆ ಬರ್ತದಲ್ಲ ಸಾಯಕಾಲದಲ್ಲಿ. ಆಗಿಂದ ಮಾಡ್ಕೊಂಡು ಜವಾಬ್ದಾರಿ ತಕೊಂಡು ಹೋಗಿದ್ರೆ ಈಗ ಹಿಂಗಾಗಬೇಕಾಗಿತ್ತು. ಓಲ್ ಹಾಕು ಕೆಲ್ಸಕ್ಕೆ. ಏನು ಕೆಲಸ ಮಾಡಿದ್ರೆ ನೋವು ಮನ ಆಯ್ತಿಲ್ಲ. ಅದಕ್ಕೆ ಓಲಿ ಅಂತ ಸುಮ್ಮನೆ ಅದೇ ಕಣವ ನಾನುವೇ. ಹಂಗುವೆ ಬೇಜಾರಾಯ್ತಿತ್ತು ಕಳ್ಸಕ್ಕೆ. ಓಲಿ ಇನ್ನು ಹೋಯ್ತೀನಿ ಅನ್ಕೊಂಡು ಆಟ ಮಾಡಿದ್ರಲ್ಲ, ಓಲಿ ಅನ್ಕೊಂಡು ಸುಮ್ಮನೆ ಅದೇ. ಹಂಗೋ ಅಣ್ಣಂಗೆ ಹೇಳ್ದೆ, ಪುರ್ಸ ಮಾಡಂಗೆ, ಅಣ್ಣ ಜಾಸ್ತಿ ಕೆಲಸ ಮಾಡಿಸ್ಬೇಡ ಕಣ, ಅವ್ರಿಗೆ ಆಯ್ಕಿಲ್ಲ ಅಂತ. ಇಲ್ಲಕ್ಕ ಸುಮ್ಮನಿರವ, ಆಳ್ಗಳ ಜೊತೆಗೆ ಓಡಾಡ್ಕೊಂಡು ಮಾಡ್ಕತ್ತಾನಂತ, ಸುಮ್ಮನಿರು, ತಲೆ ಕೆಡ್ಸ್ಕೊಬೇಡ ಅಂದ್ಬಿಟ್ಟಂಗಂತು ಅವಣ್ಣ. ಕುತ್ಕೊಂಡಿದ್ರೆ ಮಗ ಸುಮ್ಮನಿರು. ಸುಮ್ಮನೆ ಅತ್ತಾಗಿತ್ತಾಗ ತಿರುಗಿಲ್ಲ ಅಂದ್ರೆ, ತಿನ್ಕ ತಿನ್ಕ ಕೂತ್ಕೊಂಡ್ರೆ ಮೈ ಬಂದು ಅದಕ್ಕೆ ತಾನೇ. ಹಿಂಗೆ ಆಲ್ಟು ಪಾಲ್ಟು ಮೈ ಮುರಿದು ಯಾವ ಕೆಲಸ ಮಾಡ್ತೀವೋ ಆವಾಗ ಯಾವ ಕಾಯಿಲೂ ಬರಕಿಲ್ಲ ಕಣೆ ಮಗ. ನೀನೇನಾರು ಅನ್ಕೋ. ಅದಕ್ಕೆ ತಾನು ನಾನು ಕುತ್ಕೊಂಡನ ಮನೆ ತವಿದು ಅಲ್ಲಿ ಇಲ್ಲಿ ಓಡಾಡೋದೇ ನಾನು. ಸುಮ್ಮನೆ ಕೂತ್ಕೊಳಕಿಲ್ಲ ನಾನು ಹಂಗೆ. ಇನ್ನೇನವ, ಎಲ್ಲಿದ್ದಾಳ ಅಂತ ನಿಮ್ಮ ಅತ್ತೆ? ಅಯ್ಯೋ, ಎಲ್ಲಿದ್ದಾಳೋ ಯಾರು ಗೊತ್ತವ, ಗೊತ್ತಿರ ನಮಗೆ ಅದೆಲ್ಲಿದ್ದಾಳೋ. ಅಲ್ಲಕನವ ನೋಡವ, ನಾವು ಬರೋ ವಿಷಯ ತಿಳ್ಕೊಂಡು ಮನೆ ಬಿಗಾಕ ಹೋಗಳಲ್ಲವ, ಎಂತವಳಿರ್ಬೇಕು ಹೇಳು ಮತ್ತೆ. ಹೇಳ್ತಿದೆ ನಮ್ಮ ಅತ್ತೆ ಹಂಗ್ ಬುದ್ಧಿ ಕಲ್ತಿರಕ ಸುಮ್ಕಿರವ ಅಂತ ನೋಡ್ದೆ, ಅವಳು ಎಂತ ಬುದ್ಧಿ ಕಲ್ತವಳೆ ಅನ್ಬಿಟ್ಟು ಮಾಡ್ನೆ. ಅವಳು ಎಂತವಳು ಎಂತ ಇವಳು ಅನ್ನೋದು ನಮ್ಗೆ ಚಂದ ಗೊತ್ತು ಕತೆ. ಅವಳು ಎಂತ ಸಾಮಾನ್ಯದವಳಲ್ಲ ಕಣ, ಗುರ್ಸಟಿ ಸಾಮಾನ್ಯದ ಗುರ್ಸಟಿ ಅಲ್ಲ ಕಣವ ಅವಳು. ಎಂತವಳು ಗೊತ್ತ ಅವಳು? ಮಳ್ಳಿ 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 ಕಣವ ಅವಳು, ಮಳ್ಳಿ. ಫೋನ್ ಮಾಡಿದ್ರ ಅವ್ರೇನೋ ಮಾಡ್ಗಿಡಿದ್ರೆ ಏನೋ, ಅವ್ರು ಮಾಡಿದ್ರು ಬಿಟ್ಟಿದ್ರು ನನ್ಗೆ ಏನು ಗೊತ್ತು. ಎಲ್ಲೋ ಇದ್ದಾಳಂತೆ ನೋಡು, ಈ ಬುದ್ಧಿ ಕಲ್ತವಳಲ್ಲ ಅನ್ಕೊಂಡು ಬೇಜಾರ್ ಮಾಡ್ಕೊತಿದ್ರು ಅವರೇ. ಹೊರ್ತ್ಕಪ್ಪ, ನಮ್ಮವ್ವ ನಮ್ಮವ್ವ ಅಂತಿದಲ್ಲ, ಈಗ್ಲಾರು ಗೊತ್ತಾಯ್ತು ಅನ್ಬೇಕಾಗಿತ್ತು. ಅಯ್ಯೋ, ಅವರೇ ತಿಳ್ಕೊಂಡವ್ರಲ್ಲ, ಇನ್ನೇನು ನಾನ್ ಬೇರೆ ಹೇಳೋದೇನಿತ್ತದವ? ನಿನ್ ಗಂಡನ್ಗೆ ಎಷ್ಟು ಯಾಕಡ್ದ್ರು ಹೊಡೆದ್ರು ಬುದ್ಧಿ ಕಲಿಯಕ್ಕಿಲ್ಲ ಸುಮ್ ಕುತ್ಕಣೆ. ಅವನು ಯಾವಾಗ ಬುದ್ಧಿ ಕಲಿಯಕ್ಕಿಲ್ಲ ಕತೆ. ಅದೇನೋ ಊರ್ಮಿಳನ್ಗೆ ಹುಷಾರಿಲ್ವಂತಲ್ನೇ. ಹ್ಞೂ, ಹುಷಾರಿಲ್ವಂತೆ, ಆಡ್ಬಿದ್ದು ಹೋಗ್ಲಾಕ ಸಾಯ್ಲಾಕ ಮುಂಡೆ ನನ್ಗೇನು. ಹೋಗಿದ್ದ ನೋಡಕ್ಕೆ? ಅವಳನ್ನ ಯಾಕವ ನೋಡಕ್ ಹೋಗನೆ ಲೋಪರ್ ಮುಂಡೆಯ? ಆ ಮುಂಡೆಯಿಂದ ನಾನು ನೆಮ್ಮದಿ ಹಾಳಾಗದೆ ಅವಳನ್ನ ನೋಡಕ್ ಹೋಗ್ಬೇಕಾ ನಾನು? ಇಲ್ಲಿ ಗಂಟ ನನ್ನ ಜೀವನ ಹಾಳು ಮಾಡ್ದಲ್ಲವ ಗನಂದಾರಿ ನೀನು ಅನ್ಕೊಂಡು ನೋಡಕ್ ಹೋಗೋಣ ಲೋಪರ್ ಮುಂಡೆಯ? ಅವಳು ಕೂತ್ ನನಗೆ ನಾನು ನೋಡಂತದೇನಿರೋದು ಅವಳನ್ನ? ನಾನು ಹೋಗಿಲ್ಲ. ಹಂಗುವೆ ನೆನೆ ದಿವಸ ಕಂಬ್ಳಿ ಕುಟೆ ನೋಡ್ಬೇಕು ಅವಳನ್ನ, ಬರೇ ಕೇಳು, ಏನೋ ಕೆಂಪಕೊಂಡು ಕೊಟ್ಟು ಮಾತಾಡ್ಬೇಕು, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಕಳ್ಸಿದ್ಲು. ನಾನು ಹೋಗ್ನಿಲ್ಲ ಕಣವ. ಮಗ ಓಣೆ ಮಗ ಹೋಗು. ಅದಕ್ಕವ ಯಾಕವ ನೋಡಕ್ ಹೋಗೋಣ ಅವಳನ್ನ? ಅವಳಿಂದ ನನ್ನ ಜೀವನ ಹಾಳು ಮಾಡ್ದ ಅಂದ್ಬಿಟ್ಟು ಸರಿಯಾಗಿ ಜೀವನ ಹಾಳು ಮಾಡ್ದೆ ಕಣವ ನೀನು ಅನ್ಕೊಂಡು ಅವಳ ಕಾಲ್ ಬಿಡಕ್ ಹೋಗೋಣ ನಾನು ಹೇಳ್ತೀಯಲ್ಲ ನೀನು. ಅವಳು ಕುಟ್ಟಿ ಏನವ ನನಗೆ? ಅವಳು ಕುಟ್ಟಿ ಏನು ಲೋಪರ್ ಕುಟೆ, ಲೋಪರ್ ಮುಡೆ ಕುಟ್ ಮಾತು. ನಾನು ಒಯ್ಕಿಲ್ಲ ಕಣವ. ನನ್ನ ಎಷ್ಟವ ಹೊಟ್ಟೆ ಉರ್ಸಿದಳು ನಿನ್ ಕಣ್ಮಟ್ಗೆ, ನಿನ್ಗೆ ಗೊತ್ತಿಲ್ವವ? ನಿನ್ಗೆ ಗೊತ್ತಿಲ್ವ ಯಾವ ಥರದಲ್ಲಿ ಹೊಟ್ಟೆ ಉರ್ಸೋಳೆ ನನ್ನ ಅಂತ? ಆ ಲೋಪರ್ ಮುಡೆ ಕುಟ್ಟೆ ಏನು ಮಾತು? ಮಗ, ನಾನು ಮಾತು ಹೇಳ್ತೀನಿ, ಬೇಜಾರ್ ತಿಳ್ಕೊಬೇಡ. ನ್ಯಾಣ ಹಾಕ್ಬೇಕಾರುವೆ ಶಿಕ್ಷೆ ಆಗ್ಬಿಟ್ಟು ನ್ಯಾಣ ಹಾಕಾರ ಯಾಕಾರ ಅಂತಲ್ನೇ ಅಲ್ಲುವೆ ಕೇಳೋರಂತೆ.
ನಿನ್ನ ಕೊನೆ ಆಸೆ ಏನು ಅಂತ. ಎಂಥ ಆಸೆ ಆಗಿದ್ರು ಅದನ್ನ ನೆರವೇರ್ಸೋಕ್ಕೆ ಅವರು ಪ್ರತಿ ಪ್ರಯತ್ನ ಪಟ್ಟಾರಂತೆ. ತಪ್ಪು ಮಾಡ್ಬಿಟ್ಟಕನ್ ಜೈಲ್ಗೆ ಹೋಗೋದು ಸುಮ್ಮನೆ ಹೋದಾರ? ತಪ್ಪು ಮಾಡಿ ಜೈಲ್ಗೆ ಹೋದವ್ರು ನಿನ್ನ ಕೊನೆ ಆಸೆ ಏನು ಅಂತ ಕೇಳಾರಂತೆ ಜ್ಞಾನಕ್ಕಿಂತ ಮುಂದಾಗಿ. ಹಂಗೆ ಏನೋ ನಿನ್ ಕುಟ್ಟು ಮಾತಾಡಬೇಕು ಅಂತ ಅವಳೆ ಮಗ, ನೀನು ಬೇಜಾರು ಮಾಡ್ಕೋಬೇಡ. ಹಿಂಗೆ ಹಿಂಗಂದ್ಲಲ್ಲ ಹೂವು ಅಂತನೂ ಬೇಜಾರು ಮಾಡ್ಕೋಬೇಡ ನೀನು, ಸರಿಯಾ? ಹೋಗು, ಹೋಗ್ಬಿಟ್ಟು ಏನವ ನಿಂದು ಏನು ಅಂದ್ಬಿಟ್ಟು ಕೇಳ್ಬಿಟ್ಟು ಅದೇನು ಹೇಳೋರು ಕೇಳು ಕಿವಿಲಿ. ಬೇಡ ಕಣವ, ಬೇಡ. ಅವಳು ಏನು ಹೇಳ್ಬೇಕು ಅನ್ಕೊಂಡು ಅವಳು ಮನ್ಸಲ್ಲಿ ಮಡಿಕೊಂಡಿದ್ದಾಳು. ಕಾಮ್ಲಿ ಸಿಕ್ಕಿದ್ಲು ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಬರ್ತಾ ಇರ್ಬೇಕಾರೆ ಗಂದ್ಲು ಈ ಥರ ಈ ಥರ ಕಣವ, ಹಿಂಗೂ ಸಹ ತಪ್ಪುಟ್ಟಾಳೆ, ಸೀರಿಯಸ್ ಆಗದೆ ಕೆಂಪಕ್ಕನ ನೋಡಬೇಕು ಮಾತಾಡಬೇಕು ಅಂತವಳೆ. ಕೆಂಪಕ್ಕ ಬತ್ತೇ ಇಲ್ಲ, ನಾನು ಕರೆಯಕ್ಕೆ ಹೋಗಿದ್ದೆ, ಕೆಂಪಕ್ಕ ನಾನು ಬಿಲ್ಕುಲ್ ನಾನು ಬರೋಕಿಲ್ಲ ಅಂತ ಅಂದದೆ ಅಂತ ಕಾಮ್ಲಿನೇ ಹೇಳಿದ್ಲವ. ಸರಿಯಾ? ನನ್ನ ಮಾತ ಕೇಳು ಮಗ, ಹೋಗು ಹೋಗು ಒಂದ್ಸತಿ ಮಾತಾಡ್ಸೋದ್ರಿಂದ ಏನೂ ಇಲ್ಲ. ಈಗ ಎಲ್ಲರೂ ಹಂಗಂತಾರೆ ಕಣೆ. ಈಗ ಯಾರ್ಯಾರು ಕಿವಿಗೆ ಬಿದ್ದಾಗ ನೋಡು, ಕೊನೆದಾಗಿ ಏನೋ ಏನೋ ನೋಡೋ ಏನು ಬಿಡೋಳು, ಸಾಯೋಳು ಕುಟೆ ಇವಳು ಆಟ ಛಲ ಸಾಧಿಸ್ಬಿಟ್ಲಲ್ಲ, ಹೋಗೊಂದು ಮಾತಾಡ್ಕೊ ಬಂದಿರ್ತಾನೆ ಏನಾಯ್ತಿತ್ತು ಅಂತ ಅನ್ಕೊಳಕಿಲ್ವ? ಹೋಗು ನೋಡೆ, ಆವತ್ತಿಂದನೇ ಅಷ್ಟೆಲ್ಲ ನರ್ಕ ಕೊಟ್ಟಾಗಲೇ ಅನ್ಭವಿಸಿದಿ. ನಾಲ್ಕು ಮಾತ್ಕೇನು? ಹಾಂ, ನಾಲ್ಕು ಮಾತ್ಕೇನವ? ಅದೇನು ಹೇಳೋಳು ಕೇಳ್ಕೊ ಬರೋಗು, ಹೋಗು ನಡಿ. ಹೋಗೋದ ನಾನು ಬರ್ತೀನಿ. ನೀನೇನು ಮಾಡಕ್ಕೆ ನಾನೇನು ಮಾಡಕ್ಕೆ, ಸುಮ್ಮನೆ ಇರವ ಬೇಡಕತ್ತೆ. ಯಾರು ಹೋಗೋದು ಬೇಡಕಂತೆ. ಅವಳನ್ನ ಅವಳ ಮಕ ನೋಡ್ಬೇಕವ ಅವಳನ್ನ, ಲೋಪರ್ ಮುಡೆ ಅವಳನ್ನ. ಅವಳನ್ನ ಮಾಡಿರೋ ನೇ ಮೋಸವನ್ನ ನೆನ್ಸ್ಕೊಂಡ್ರೆ ಮೈಯೆಲ್ಲ ಉರಿತದೆ. ನಾನು ಎಷ್ಟು ಅಯ್ಯೋ ಅಪ್ಪ ಅಂತ ಸಾಪ ಧೂಪ ಹಾಕಿದನೋ ತಟ್ಟದೆ ಅವಳಿಗೆ ಕತ್ ಮಾಡು, ತಟ್ಟಿರೋದಕ್ಕೆ ಕತೆ ಅವಳು ಅನ್ಭವಿಸ್ತಿರೋದು. ಅವಳು ಅವಳು ಎತ್ತಿಗೆ ಬೆಂಕಿ ಅವಳನ್ನ, ಅವಳ ಸಾಮಾನ್ಯದೊಳಲ್ಲ ಕತೆ. ನಿನ್ ಕಂಡಂಗೆ ಎಷ್ಟು ಹೊಟ್ಟೆ ಉರ್ಸಿದಳು ಅವಳ ಮಕ ನೋಡ್ಬೇಕ ನಾನು ತಿರ್ಗಾ ಹೋಗಿ. ಬೇಜಾರು ಮಾಡ್ಕೋಬೇಡ ಕಣೆ, ಆಯ್ತು ಅವಳ ಕರ್ಮ ಅವಳು ಅನ್ಭವಿಸ್ತಾಳಲ್ಲೇ. ಈಗ ನಿನ್ಗೆ ಎಷ್ಟು ಅಯ್ಯೋ ಅಪ್ಪ ಅನ್ಸಿದ್ಲು ಅಷ್ಟು ಅವಳು ಅನ್ಭವಿಸ್ತಾ ಇಲ್ವಾ ಅಲೆಯ? ಅನ್ಭವಿಸ್ತಿದ್ದಲ್ಲ ಇಲ್ವ ಹೇಳು? ಸುಮ್ಮನಿರು. ಆ ಭಗವಂತ ಒಳ್ಳೇದ್ಕೇನು ಕೆಟ್ಟದ್ಕೇನು ಅಲ್ಲಿ ಮೇಲೆ ಅವನೇ ಕಣೆ. ನಾವು ಮಾಡಿದ ಕರ್ಮಕ್ಕೆ ಫಲ ಕೊಡೋಕ್ಕೆ ಎಲ್ಲ ಅವನೇ ಹೊರ್ತು ನಾವು ನರ್ಮಾನವರು. ನಾವು ಏನು ಏನು ಮಾಡಿ ಏನು ಪ್ರಯೋಜನ? ಹಾಂ, ನಾವು ಎಷ್ಟು ಬಾಯ್ ಬಡ್ಕೊಂಡ್ರು ಅಷ್ಟೇ ಕಣೆ. ದೇವ್ರಿಗೆ ಗೊತ್ತು ಕಣೆ, ಒಳ್ಳೆತನಕ್ಕೆ ಏನು ಕೊಡಬೇಕು ಕೆಟ್ಟತನಕ್ಕೆ ಏನು ಕೊಡಬೇಕು ಅನ್ನೋದು ದೇವ್ರಿಗೆ ಗೊತ್ತು. ಆ ಭಗವಂತ ನೋಡ್ಕೊತಾನೆ. ಶಿಕ್ಷಿಸಕ್ಕೆ ನಾವು ಯಾರವ? ನಾವು ಯಾರು ಹೇಳು? ಹೋಗು, ಹುಷಾರಿಲ್ದವಳು ಜೀವ ಬಿಡ್ತಿರೋಳು, ಕೊನೆಗೆ ನೀನು ಕೋರ್ಕೊಂಡವಳಲ್ವಾ, ನೀನು ಒಯ್ಕಿಲ್ಲ ಅಂತ ಮಾತ್ರ ಅನ್ಬೇಡ ಮಗ. ಹೋಗ್ಬಿಟ್ಟು ಏನು ಎಂತ ಅಂದ್ಬಿಟ್ಟು ಮಾತಾಡ್ಕೊಂಡು ಏನು ಹೆಚ್ಚಿಗೆ ಮಾತಾಡನೇ ಬೇಡ. ಸರಿ ಬಿಡವ ಅಂದ್ಬಿಟ್ಟು ಬಾ. ಅದೇನು ಏನು ಹೇಳೋ ಮೊದಲು ಕೇಳ್ಕೊ ಬಾ. ಅದೇ ಹಾಕ್ಬೇಕು. ನಾಳೆ ದಿವ್ಸಕ್ಕೆ ಅವ್ಳು ಸತ್ತ ಮೇಲೂ ನಿನಗೆ ಹೊಟ್ಟೆ ಉರಿತದೆ. ಏನು ಮಾತಾಡೋಳು ಏನು ಹೇಳೋಳು, ನಾನು ಹೋಗ್ನಿಲ್ವಲ್ಲ ಅನ್ನೋದನ್ನ ನೀನು ಮನ್ಸಲ್ಲಿ ಮಡಿಕೋಬೇಡ. ನೋಡು ಕೆಂಪಕ್ಕ ಎಂಥ ದ್ವೇಷ ಸಾಧಿಸಿದ್ಲು, ಹುಷಾರಿಲ್ದದೊಳ್ ಕುಟೆ ಆಡ ಚೂಡಿ ಆಡೋದ್ಲಲ್ಲ ಅಂತ ಅನ್ಸ್ಕೋಬೇಡ. ಆವತ್ತಿಂದ ಇವತ್ತು ಕಂಟನೆ ಚೇನ್ಸ್ಕೊಂಡು ಬಾಳಿಲ್ಲ ನೀನು ಊರೊಳಗೆ. ಇದೊಂದು ವಿಷಯದಲ್ಲಿ ಯಾಕೆ ಇದು ಮಾಡ್ಕೊಂಡು ನೀನು? ಹೋಗು, ಒಳ್ಳೇರು ಇರ್ತಾರೆ ಕೆಟ್ಟವರು ಇರ್ತಾರೆ, ವ ನಿನ್ನ ಸರಿ ಅನ್ನೋರು ಇರ್ತಾರೆ ಸರಿ ಇಲ್ಲ ಅನ್ನೋರು ಇರ್ತಾರೆ. ಯಾಕೆ ಬೇಕು? ಅದೇನು ಅದೇನು ಮಾತಾಡಬೇಕು ಕೊನೆಯದಾಗಿ ಮಾತಾಡ್ಕೊಳ್ಳಿ. ಹೋಗ್ ಮಗ, ತಲೆಗೆಡ್ಸ್ಕೊಬೇಡ ನೀನು. ಯಾಕೆ ತಲೆಗೆಡ್ಸ್ಕೊಂಡಿಯವ? ಮಾತು ಕೇಳು ನೀನು, ಹೋಗ್ಬಿಟ್ಟು ಬರೋಗು. ಏ ನಿಜಕ್ಕೂ ಅವಳನ್ನ ನೆನ್ಸ್ಕೊಂಡ್ರೆ ಬೂಸಿ ಕೋಪ ತೆಕ್ಕಿರಕನವ, ಇನ್ನು ಹೆಂಗವ ಹೋಗಿ ಮಾತಾಡ್ತಾನೆ ಅವಳನ್ನ. ಆಯ್ತು ಓಡೆ ಮಗ, ಹೋಗಿ ಮಾತಾಡ್ಸ್ಕೊ ಬರೋಣ ಆಯ್ತು. ಅಯ್ಯೋ ಅವಳ ಕರ್ಮ ಅವಳು ಮಾಡಿದ್ದಾಳು ಉಂಟಳೆ, ಹೋಗು. ಅಯ್ಯ, ಅದೇನೋ ಅಂತಿದ್ರಂತೆ, ಅವ್ರು ಮಾಡಿರೋ ಕರ್ಮ ಅವ್ರು ಉಣ್ತಾರೆ, ಅದನ್ನ ಯಾಕವ ಶಿಕ್ಷೆ ಕೊಡಕ ಭಗವಂತವನೇ ಓಣೆ. ನಮ್ದೊಂದು ದಾನ ಧರ್ಮ ನ್ಯಾಯ ರೀತಿಲಿ ನಾವು ಇದ್ದಾಗ ನಾವು ಯಾವತ್ತಕ್ಕೂ ನಾವು ಎದುರ್ಕೊಳಂಗಿಲ್ಲ ಕಣೆ ಮಗ. ನೀನು ತಲೆಗೆಡ್ಸ್ಕೊಬೇಡ ನೀನು, ಓಣೆ ನೀನು, ಆ ಭಗವಂತ ಒಳ್ಳೇದು ಮಾಡ್ತಾನೆ. ಸರಿ ಬಿಡು, ಹೋಗ್ಬಿಟ್ಟು ಬರ್ತೀನಿ ಮತ್ತೆ. ಸರಿ ಸರಿ ಆಯ್ತು, ಹೋಗುವೆ ನಡಿ, ನಾನು ಬರ್ತೀನಿ. ನೀನೇನು ಮಾಡಕ್ಕೆ ಅಲ್ಲಿ ಬೆಳಕ ಸುಮ್ಕಿರು, ಕಂಬಳಿ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಂತೆ. ನೀನು ಬೇರೆ ಬರಿವೆ ಅಲ್ಲಿಗೆ, ಏನು ಗನಂದರಿ ನೋಡಕ್ಕೆ. ನಾನೇ ಹೋಗೋದು ಬೇಡ ಅನ್ಕೊಂಡಿದ್ದೆ, ಅದೇ ಈಗ ಎಲ್ಲಾರು ಕೊಟ್ಟು ಹೇಳ್ತಾಳೆ ಕೆಂಪಕ್ಕ ಬರ್ನಿಲ್ಲ ಬರ್ನಿಲ್ಲ ಅಂತವ. ಏನು ಓಲೆ ತೆಗೆ ಅನ್ಕೊಂಡು ಹೋಗೋದೇನು ಅದೇನು ಬೊಗಳು ಕೇಳಿಸ್ಕೊ ಬರ್ತೀನಿ. ಸಾಯ್ಲಿ ಲೋಪರ್ ಮುಂಡೆಯನ. ನಿಜಕ್ಕೂ ನೆನ್ಸ್ಕೊಂಡ್ರೆ ಮೈಯೆಲ್ಲ ಉರಿತದೆ ಕಣವ ನನ್ಗೆ. ಎಷ್ಟು ಅಯ್ಯೋ ಅಪ್ಪ ಅನ್ಸಿದಾಳ ಅವಳು. ಓಹ್, ಅದಕ್ಕೆ ತಾನೇ ಅವಳು ಅನ್ಭವಿಸ್ತಿರೋದು. ಅಯ್ಯೋ, ಆ ದೇವ್ನೇ ಆ ಭಗವಂತನೇ ಶಿಕ್ಷೆ ಕೊಟ್ಟಾನೆ, ನೀನೇನು ಮಾತಾಡಿ ಹೋಗು. ಆ ಭಗವಂತನೇ ಏನು ಶಿಕ್ಷೆ ಕೊಡಬೇಕು ಶಿಕ್ಷೆ ಕೊಟ್ಟಾಗದೆ ಇನ್ಯಾಕವ, ಇನ್ಯಾಕೆ ತಲೆಗೆಡ್ಸ್ಕೊಂಡು ನೀನು? ತಲೆಗೆಡ್ಸ್ಕೊಬೇಡ, ಹೋಗಿ ನೋಡ್ಕೊಂಡು ಬಾ. ಏನು ಮಾತಾಡೋಳು ಕೇಳಿಸ್ಕೊ, ಏನು ಮಾತಾಡಕ್ಕೆ ಹೋಗ್ಬೇಡ. ಅವನು ಸುಚ್ಚಿ ಪಚ್ಚಿ ಮಾತಾಡಕ್ಕೆ ಹೋಗ್ಬೇಡ, ಮನ್ಸಿಗೆ ನೋಯ್ತದೆ, ಸಾಯೋದು ನೆಮ್ಮದಿ ಇಲ್ದಂಗೆ ಆಯ್ತದೆ. ಏನು ಮಾತಾಡಬೇಡ, ಅವಳು ಏನು ಹೇಳ್ತಾಳೆ ಕೇಳಿಸ್ಕೊಂಡು ಸರಿ ಕಣವ ಅನ್ಕೊಂಡು ಎದ್ದಿ ಬರೋದು ಕಲಿ. ಕಂಬ್ಳಿನೇ ಕರ್ಕೊ ಹೋದಿ ಹಂಗಾರೆ. ನಾನು ಬರೋದು ಬೇಡವಾ? ನೀನು ಬೇರೆ ಏನು ಮಾಡಕ್ಕೆ ಬಿಡು, ಅವಳು ಬೇರೆ ನೋಡಕ್ಕೆ ನೀನು ಬೇರೆ ಬರಿವೆ ಗನಂದರಿಯ. ಸರಿ ಮತ್ತೆ ಹೋಗು, ಹೋಗಿ ನೋಡ್ಕೊ ಬರೋಗು. ಮತ್ತೆ ಮನೇಲಿ ಇರ್ತೀನಿ ನಾನು, ಪಾತ್ರೆ ಎಲ್ಲ ಬೆಳಗ್ತಾ ಇರ್ತೀನಿ, ಹೋಗು. ಸುಮ್ಮನೆ ನಾನು ಬೆಳಿಕತ್ತೀನಿ, ಸುಮ್ಮನಿರವ, ಏನು ಮುಟ್ಬೇಡ ನೀನು. ಸಿಕ್ಕಿಲ್ಲ ಓಣೆ ಬೆಳಿಕತ್ತೀನಂತೆ. ಯಾಕೆ ಹಂಗೆ ಪಾತ್ರೆ ಗುಡ್ಡೆ ಹಾಕೊಂಡು ಕೂತಿದ್ದಿ, ಬೆಳಿಕಳಕಾಯ್ತಿತ್ತಿಲ್ವಾ? ಅಯ್ಯೋ, ಒಂಥರ ಬೇಜಾರು ಆದಂಗೆ ಆಗ್ಬಿಟ್ಟದೆ ಕಣ ನನಗೆ. ಯಾಕ ಕಡೆ ನಮ್ಮ ಜೀವನ ಹಿಂಗೆ ಆಯ್ತಲ್ಲವ, ಏನು ನೋಡಿ ನಮ್ಮ ಅದೃಷ್ಟ ಸರಿಲ್ವಲ್ಲ. ಕಾ ಸಂಪಾದನೆ ಮಾಡ್ಕೊಂಡು ಪಟೇಲಪ್ಪ ಮನೆ ತಕೊಂಡ್ರೆ ಅಲ್ಲಿರೋಕ್ಕೂ ನೆಮ್ಮದಿ ಇಲ್ದಂಗೆ ಮನೆ ಪಾಲ್ ಬಿಟ್ಬಿಟ್ಟು ಕುಂತೀವಲ್ಲ, ನಮ್ಮ ಅದೃಷ್ಟ ಏನವ ಇದು? ನೆನ್ಸ್ಕೊಂಡ್ರೆ ಬೇಜಾರು ಕಣವ. ತಲೆಗೆಡ್ಸ್ಕೊಬೇಡ, ಹೋಗವ ಹೋಗು. ಇನ್ನೇನು ಮಾಡಿ, ಭಗವಂತ ಹೆಂಗ್ ದಾರಿ ತೋರ್ತ ನಂಗೆ ಹೋಗ್ಬೇಕು. ಹೋಗು, ಯೋಚನೆ ಮಾಡಬೇಡ, ಒಳ್ಳೇದಾಯ್ತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.